ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮದ ಚಟುವಟಿಕೆಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ನಾಲ್ಕು ತಂಡಗಳನ್ನು ನಾವು ಮಾಡಿದ್ದೀವಿ. ನಾಲ್ಕು ತಂಡಗಳಿಗೆ ನಾಲ್ಕು ಸುತ್ತಿನ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗ್ತದೆ. ನಾಲ್ಕು ಸುತ್ತುಗಳಲ್ಲಿ ಯಾರು ಹೆಚ್ಚು ಅಂಕಗಳನ್ನು ಗಳಿಸ್ತೀರೋ ಅವರಿಗೆ ಏನ್ ಮಾಡ್ತೀವಿ, ಚಪ್ಪಾಳೆಯ ಮೂಲಕ ಆ ತಂಡವನ್ನ ಅಭಿನಂದಿಸುವಂತಹ ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಆಯ್ತಾ? ನೇರವಾದ ಪ್ರಶ್ನೆಯನ್ನ ಕೇಳ್ತೀವಿ. ನೇರವಾದ ಪ್ರಶ್ನೆಗೆ ಎಷ್ಟು ಅಂಕಗಳಿರುತ್ತೆ? ಹತ್ತು ಅಂಕಗಳಿರುತ್ತೆ. ಆ ತಂಡ ಒಂದನೇ ತಂಡ ಕೇಳ್ತೀವಿ. ಒಂದನೇ ತಂಡ ಆ ಪ್ರಶ್ನೆಗೆ ಉತ್ತರ ಕೊಡದಿದ್ರೆ ಎಷ್ಟಕ್ಕೆ ಹೋಗುತ್ತೆ? ಎರಡಕ್ಕೆ ಹೋಗುತ್ತೆ. ಎರಡನವ್ರು ಕೊಟ್ಟರು ಅಂದ್ರೆ ಅವರಿಗೆ ಎಷ್ಟು ಅಂಕ ಸಿಗುತ್ತೆ? ಐದು ಅಂಕಗಳು ಸಿಗುತ್ತೆ. ಎರಡು ಇಲ್ಲ ಅಂದ್ರೆ ಹಂಗೆ ಪಾಸ್ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಅವರಿಗೂ ಕೂಡ ಐದು ಅಂಕಗಳು ಸಿಗುತ್ತೆ. ಓಕೆನಾ? ಸ್ಟಾರ್ಟ್ ಮಾಡ್ಬೋದಲ್ಲ? ಎಸ್. ತಂಡ ಒಂದಕ್ಕೆ ಪ್ರಶ್ನೆ.
ಭಾರತದ ಹಾಕಿಯ ಸ್ವರ್ಣಯುಗವು ಡ್ಯಾಶ್ನಿಂದ ಡ್ಯಾಶ್ರವರೆಗೆ ಸಾಗಿತು.
ಭಾರತದ ಹಾಕಿಯ ಸ್ವರ್ಣಯುಗವು ಎಷ್ಟನೇ ಇಸವಿಯಿಂದ ಎಷ್ಟನೇ ಇಸವಿಯವರೆಗೆ ಸಾಗಿತು? ತಂಡ ಒಂದಕ್ಕೆ ನೇರವಾದಂತಹ ಪ್ರಶ್ನೆ. ಇಲ್ವಾ? ಪಾಸ್ ಅಂದ್ರೆ ಪಾಸ್, ಪಾಸ್.
ಭಾರತದ ಹಾಕಿಯ ಸ್ವರ್ಣಯುಗವು ಡ್ಯಾಶ್ನಿಂದ ಡ್ಯಾಶ್ರವರೆಗೆ ಸಾಗಿತು.
ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ತೆಂಟು.
ತಪ್ಪು.
ತಪ್ಪು.
ಎಸ್. ಮೂರನೇ ತಂಡಕ್ಕೆ ಪಾಸ್.
ಮೂರನೇ ತಂಡಕ್ಕೆ.
ಇಲ್ಲಿ ಹ್ಮ್
ಭಾರತದ ಹಾಕಿಯ ಸ್ವರ್ಣಯುಗವು ಡ್ಯಾಶ್ನಿಂದ ಡ್ಯಾಶ್ರವರೆಗೆ ಸಾಗಿತು.
ಪಾಸ್. ನಾಲ್ಕನೇ ತಂಡಕ್ಕೆ.
ಭಾರತದ ಸ್ವರ್ಣಯುಗವು ಡ್ಯಾಶ್ನಿಂದ ಡ್ಯಾಶ್ರವರೆಗೆ ಸಾಗಿತು.
ಹಾಕಿ ಸ್ವರ್ಣಯುಗವು.
ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಸಾವಿರದ ಒಂಬೈನೂರ ಐವತ್ತಾರು.
ವೆರಿ ಗುಡ್. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಐವತ್ತರ ಆರರವರೆಗೆ.
ಸಾವಿರದ ಐವತ್ತಾರು.
ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ. ಎರಡನೇ ತಂಡಕ್ಕೆ, ತಂಡ ಎರಡಲ್ಲಿ.
ಭಾರತದ ಸಂವಿಧಾನ ರಚನಾ ಸಭೆ ಜನಗಣಮನವನ್ನು ಡ್ಯಾಶ್ರಂದು ಅಂಗೀಕರಿಸಲಾಯಿತು.
ನೆಕ್ಸ್ಟ್ ಮೂರನೇ ತಂಡ.
ಭಾರತದ ಸಂವಿಧಾನ ರಚನಾ ಸಭೆ ಜನಗಣಮನವನ್ನು ಡ್ಯಾಶ್ರಂದು ಅಂಗೀಕರಿಸಲಾಯಿತು.
ಮೂರು. ನಾಲ್ಕಕ್ಕೆ.
ಭಾರತದ ಸಂವಿಧಾನ ರಚನಾ ಸಭೆ ಜನಗಣವನ್ನು ಡ್ಯಾಶ್ ರಂದು ಅಂಗೀಕರಿಸಲಾಯಿತು.
ಜನವರಿ ಇಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು.
ಗುಡ್. ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತು. ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ. ಅಲ್ಲಿ ಕೂತ್ಕೊಳ್ಳಿ ನೀವು. ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ.
ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರು?
ರಾಷ್ಟ್ರಗೀತೆಯನ್ನ ರಚಿಸಿದ ಕವಿ ಯಾರು? ರಾಷ್ಟ್ರಗೀತೆ
ರವೀಂದ್ರನಾಥ್.
ಹ ಯಾರು? ರವೀಂದ್ರನಾಥ. ಯಾರು? ಟ್ಯಾಗೋರ್. ಗುಡ್. ಕೊಡಪ್ಪ. ನೆಕ್ಸ್ಟ್ ನಾಲ್ಕನೇ ತಂಡಕ್ಕೆ ಪ್ರಶ್ನೆ.
ಮ್ಯಾರಥಾನ್ ಓಟದ ಸ್ಪರ್ಧೆ ಡ್ಯಾಶ್ ಕಿಲೋಮೀಟರ್ ಆಗಿದೆ.
ಮ್ಯಾರಥಾನ್ ಓಟದ ಸ್ಪರ್ಧೆಯು ಎಷ್ಟು ಕಿಲೋಮೀಟರ್ ಹೊಂದಿದೆ?
ಎಂಟುನೂರು ಮೀಟರ್.
ಮ್ಯಾರಥಾನ್. ಎಸ್,
ಕನ್ನಡ
ಪಾಸ್.
ಮ್ಯಾರಥಾನ್ ಓಟದ ಸ್ಪರ್ಧೆ ಡ್ಯಾಶ್ ಕಿಲೋಮೀಟರ್ವರೆಗೆ ಆಗಿದೆ.
ನಲವತ್ತು ಪಾಯಿಂಟ್ ನಲವತ್ತೆರಡು ಪಾಯಿಂಟ್ ಸೊನ್ನೆ.
ಗುಡ್, ಹತ್ರ ಬಂದಿದ್ದಾರೆ. ನಲವತ್ತೆರಡು ಪಾಯಿಂಟ್ ಒಂದು ಒಂಬತ್ತು ಐದು ಕಿಲೋಮೀಟರ್. ನಲವತ್ತೆರಡು ಪಾಯಿಂಟ್ ಒಂದು ಒಂಬತ್ತು ಐದು ಕಿಲೋಮೀಟರ್.
ಒಂದು ಎರಡು ಐದು ಕಿಲೋಮೀಟರ್.
ಎಸ್, ಸುತ್ತು ಎರಡು. ಈಗ ಎರಡನೇ ಸುತ್ತು, ಒಂದನೇ ಸುತ್ತು ಮುಗೀತು. ಈಗ ಎಲ್ಲಿ ಕೊಡ್ಬೇಕಲ್ಲಿ? ಹಾ, ಸುತ್ತು ಎರಡನೇ ಸುತ್ತಿಗೆ ಪ್ರಶ್ನೆ ಕೇಳೋಣ ತಂಡ ಒಂದಕ್ಕೆ.
ಮಧ್ಯಮ ದೂರದ ಓಟಕ್ಕೆ ಒಂದು ಉದಾಹರಣೆ.
ಮಧ್ಯಮ ದೂರದ ಓಟಕ್ಕೆ ಒಂದು ಉದಾಹರಣೆ.
ಎಂಟು ಎಂಟುನೂರು
ಎಂಟುನೂರು ಮೀಟರ್.
ಎಂಟು ನೂರು.
ಎಸ್, ಓಕೆ. ತಂಡ ಎರಡಕ್ಕೆ.
ರಾಷ್ಟ್ರೀಯ ಕ್ರೀಡಾ ಸಂಸ್ಥೆ N I C N I S ಎಲ್ಲಿ ಪ್ರಾರಂಭವಾಯಿತು?
ಎನ್ ಐ ಎಸ್, ರಾಷ್ಟ್ರೀಯ ಕ್ರೀಡಾ ಸಂಸ್ಥೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಸ್ಪೋರ್ಟ್ಸ್. ಹಾ, ಪಾಸ್.
ರಾಷ್ಟ್ರೀಯ ಕ್ರೀಡಾ ಸಂಸ್ಥೆ ಎನ್ I S ಎಲ್ಲಿ ಪ್ರಾರಂಭವಾಯಿತು?
ನೆಕ್ಸ್ಟ್. ಹಾ,
ರಾಷ್ಟ್ರೀಯ ಕ್ರೀಡಾ ಸಂಸ್ಥೆ ಎನ್ I S ಎಲ್ಲಿ ಪ್ರಾರಂಭವಾಯಿತು?
ರಾಷ್ಟ್ರೀಯ ಕ್ರೀಡಾ ಸಂಸ್ಥೆ ಎನ್ I S ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆಯಾಗಿದ್ದು ಪಟಿಯಾಲ. ಎಲ್ಲಿ?
Patiala.
ಪಟಿಯಾಲದಲ್ಲಿ. ಎಸ್. ಮೂರನೇ ಸುತ್ತು ಪ್ರಾರಂಭ.
ಪ್ರಾರಂಭ.
ಮೂರನೇ ಸುತ್ತಿಗೆ ಪ್ರಶ್ನೆ, ತಂಡ ಒಂದಕ್ಕೆ ನೇರ ಪ್ರಶ್ನೆ.
ವಾಲಿಬಾಲ್ ಆಟದಲ್ಲಿ ಡ್ಯಾಶ್ ಒಂದು ತಂತ್ರವಾಗಿದೆ.
ನಾಲ್ಕು ಉತ್ತರಗಳಿದಾವ, ಅದಕ್ಕೆ ಹೇಳ್ಬೇಕು ಕೆಳಗಡೆ.
Option A kick, option B service, option C penalty, option option D scoop.
Penalty, Scoop,
Option B service.
Service. ಸರಿಯಾದ ಉತ್ತರ. ತಂಡ ಎರಡಕ್ಕೆ ನೇರವಾದ ಪ್ರಶ್ನೆ.
F I H ಯಾವ ಕ್ರೀಡೆ ಸಂಬಂಧಿಸಿದೆ?
ಎಫ್ I H ಇದು ಯಾವ ಕ್ರೀಡೆಗೆ ಸಂಬಂಧಿಸಿದೆ?
ಹಾಕಿ.
ವೆರಿ ಗುಡ್, ಹಾಕಿ. ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ.
ತೀವ್ರ ತೀವ್ರ ಜಿಗಿತದಲ್ಲಿ
ತ್ರಿವಿಧ ಜಿಗಿತದಲ್ಲಿ
ತ್ರಿವಿಧ ಜಿಗಿತದಲ್ಲಿ ಸಾಧನೆ ಮಾಡಿ ಮೊದಲ ಭಾರತೀಯ ಮಹಿಳೆ ಯಾರು?
ತ್ರಿವಿಧ ಜಿಗಿತದಲ್ಲಿ ಸಾಧನೆ ಮಾಡಿದ ಮೊದಲ ಭಾರತೀಯ ಮಹಿಳೆ ಯಾರು? ಪಾಸ್.
Mayukha Jani.
Very good. ಯಾರು? ಮಯೂಖ ಜಾನಿ. ಐದು ಐದು ಅಂಕಗಳು. ಇಲ್ಲಿಗೆ
ನೇರ ನೇರ.
ನೇರವಾದ ಪ್ರಶ್ನೆ.
ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಯಾವ ತೀರ್ಪುಗಾರರು ನೀಡುತ್ತಾರೆ?
ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಯಾವ ತೀರ್ಪುಗಾರರು ನೀಡುತ್ತಾರೆ?
ಮುಕ್ತಾಯದ ತೀರ್ಪುಗಾರ.
ವೆರಿ ಗುಡ್. ಯಾರು? ಮುಕ್ತಾಯದ ತೀರ್ಪುಗಾರರು. ಅಂಕ ಹತ್ತು. ಎಸ್. ಇಲ್ಲಿಗೆ ಮೂರನೇ ಸುತ್ತು ಮುಗೀತು. ಇನ್ನ ನಾಲ್ಕನೇ ಸುತ್ತು ನೇರವಾದ ಪ್ರಶ್ನೆ.
ನಮ್ಮ ರಾಷ್ಟ್ರಧ್ವಜವನ್ನು ಅಂಗೀಕರಿಸಿದ ವರ್ಷ?
ನಮ್ಮ ರಾಷ್ಟ್ರಧ್ವಜವನ್ನು ಅಂಗೀಕರಿಸಿದ ವರ್ಷ?
ಸಾವಿರದ ಒಂಬ ಸಾವಿರದ ಒಂಬೈನೂರ ನಲವತ್ತು ಸಾವಿರದ ಒಂಬೈನೂರ ನಲವತ್ತೆಂಟು.
ತಪ್ಪು ಉತ್ತರ. Yes, pass.
ನಮ್ಮ ರಾಷ್ಟ್ರಧ್ವಜವನ್ನು ಅಂಗೀಕರಿಸಿದ ವರ್ಷ.
ಸಾವಿರದ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡು.
Very good. ಸಾವಿರದ ಒಂಬೈನೂರ ನಲವತ್ತ ಏಳು ಜುಲೈ ಇಪ್ಪತ್ತೆರಡರಂದು ನಮ್ಮ ರಾಷ್ಟ್ರಧ್ವಜ ಅಂಗೀಕಾರ ಆಗುತ್ತೆ. ಹಾ, ಎಸ್. ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಸಾಮಾನ್ಯ ರಕ್ತದೊತ್ತಡದ ಮೌಲ್ಯ.
ಸಾಮಾನ್ಯ ರಕ್ತದ ಒತ್ತಡದ ಮೌಲ್ಯ. ಸಾಮಾನ್ಯ ರಕ್ತದ ಒತ್ತಡದ ಮೌಲ್ಯ, ಬಿ ಪಿ ಚೆಕ್ ಮಾಡ್ತಾರಲ್ವಾ, ಎಷ್ಟಿರ್ಬೇಕು? ಒಬ್ಬ ಆರೋಗ್ಯಯುತವಾಗಿರ್ತಕ್ಕಂಥ ವ್ಯಕ್ತಿಯ ರಕ್ತದ ಒತ್ತಡದ ಮೌಲ್ಯ ಎಷ್ಟಿರ್ಬೇಕು? ಎಷ್ಟಿರ್ಬೇಕು? ಹಾ,
ಸಾವಿರದ ಒಂಬೈನೂರ
ಎಸ್, ಪಾಸ್. ಮೂರನೇ ತಂಡಕ್ಕೆ
ಸಾಮಾನ್ಯ ರಕ್ತದೊಡತ
ರಕ್ತದೊತ್ತಡ. ಕನ್ನಡ ಓದಕ್ ಬರ್ಲಿನಮ್ಮ?
ರಕ್ತದೊತ್ತಡ ಮೌಲ್ಯ.
ಪಾಸ್. ಹ್ಮ್ ಸಾಮಾನ್ಯ ರಕ್ತ
ಸಾಮಾನ್ಯ ರಕ್ತದೊತ್ತಡ ಮೌಲ್ಯ.
ನೂರ ಇಪ್ಪತ್ತು
ನೂರ ಇಪ್ಪತ್ತು ಬೈ ಎಂಬತ್ತು.
ಎಂಬತ್ತು.
ತಂಡ ನಾಲ್ಕಕ್ಕೆ ಐದು ಅಂಕಗಳು. ನೆಕ್ಸ್ಟ್ ಮೂರನೇ ತಂಡಕ್ಕೆ ಪ್ರಶ್ನೆ ನೇರ ಕೇಳೋಣ.
ನೇರವಾದ ಪ್ರಶ್ನೆ. ತ್ರೀ. ಸರ್, ಆನ್ಸರ್ ಹೇಳಿದ್ದು ಸರ್, ಆನ್ಸರ್ ಹೇಳಿದ್ದು.
ಆನ್ಸರ್ ಹೇಳಿದ್ದವರು.
ಮೂರನೇ.
ತಾಯ್ ತಾರ್ಚಂದ್ ಸಮಿತಿ ರಚನೆಯಿಂದ ವರ್ಷ ರಚನೆಯಾದ ವರ್ಷ.
ತಾರಾಚಂದ್ ಸಮಿತಿ ರಚನೆಯಾದ ವರ್ಷ. ತಾರಾಚಂದ್ ಸಮಿತಿ ರಚನೆಯಾದ ವರ್ಷ ಇಲ್ವಾ?
ಸಾವಿರದ ಒಂಬೈ ಸಾವಿರದ ಒಂಬೈನೂರ ನಲವತ್ತು.
ತಪ್ಪು ಉತ್ತರ. ಎಸ್,
ಸಾವಿರದ ಒಂಬೈನೂರ ನಲವತ್ತೆಂಟು.
ವೆರಿ ಗುಡ್. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಐದು ಐದು ಅಂಕ. ಈಗ ನಾಲ್ಕನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ತ್ರಿವಿಧಿ ಜಿಗಿತ ಎಂದರೇನು?
ತ್ರಿವಿಧ ಜಿಗಿತ ಎಂದರೇನು? ತ್ರಿವಿಧ ಜಿಗಿತ,
ಮೂರು ರೀತಿಯ ಜಿಗಿತ.
ಮೂರು ರೀತಿಯ ಜಿಗಿತ. ತ್ರಿವಿಧ ಅಂದ್ರೆ ಹಾಪ್, ಸ್ಟೆಪ್, ಜಂಪ್, ಮೂರು ರೀತಿಯ ಜಿಗಿತವನ್ನ ಒಳಗೊಂಡಿರ್ತದೆ. ಇಲ್ಲಿಗೆ ನಾಲ್ಕು ಸುತ್ತುಗಳು ಕೂಡ ಮುಕ್ತಾಯ ಆಗಿದೆ. ಈಗ ತಂಡ ಒಂದಕ್ಕೆ ಒಟ್ಟು ಅಂಕಗಳು ಎಷ್ಟು?
ಇಪ್ಪತ್ತೈದು.
ಹಾ, ಬರೀ ಇಪ್ಪತ್ತೈದು.
ತಂಡ ಎರಡು ಹದಿನೈದು ಅಂಕಗಳನ್ನ, ತಂಡ ಮೂರು ಹತ್ತು ಅಂಕಗಳನ್ನ, ಒಂದು ಎರಡು ಮೂರು ನಾಲ್ಕು ಐದು ಐವತ್ತು ಅಂಕಗಳನ್ನ ತಂಡ ನಾಲ್ಕು ಪಡೆದಿದೆ ಮಕ್ಕಳೇ. ಹಾಗಾಗಿ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಮೂರನೇ ಸ್ಥಾನವನ್ನ ತಂಡ ಒಂದು ಪಡ್ಕೊಂಡಿದೆ,
ಎರಡು ಸ ಎರಡು ಸ
ತಂಡ ಎರಡನ್ನು ಪಡ್ಕೊಂಡಿದೆ. ಎರಡನೇ ಸ್ಥಾನವನ್ನ ತಂಡ ಒಂದು ಪಡ್ಕೊಂಡಿದೆ.
ತಂಡ ಒಂದು.
ಮೊದಲನೇ ಸ್ಥಾನವನ್ನ ತಂಡ ನಾಲ್ಕು ಪಡ್ಕೊಂಡು ಐವತ್ತು ಅಂಕಗಳನ್ನ ಪಡ್ಕೊಂಡು ಈ ಒಂದು ರಸಪ್ರಶ್ನಾ ಕಾರ್ಯಕ್ರಮದಲ್ಲಿ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿದೆ. ಹಾಗಾಗಿ ನಾವೇನ್ ಮಾಡಬೇಕು ಮಕ್ಕಳೇ, ಅವರಿಗೆ ಚಪ್ಪಾಳೆಯ ಮೂಲಕ ಅವರನ್ನ ಆಯ್ತಾ ಮಕ್ಕಳೇ? ಇಂತಹ ರಸಪ್ರಶ್ನಾ ಕಾರ್ಯಕ್ರಮದಲ್ಲಿ ತಾವು ತೊಡ್ಕೊಳ್ಳಿ, ತೊಡ್ಕೊಂಡು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇರಬೇಕು. ಓಕೆನಾ? ಇಲ್ಲಿಗೆ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋಣವಾ? ಮುಕ್ತಾಯ ಮಾಡೋಣಲ್ವಾ? ಎಸ್, ಚಪ್ಪಾಳೆ ಮೂಲಕ ಎಲ್ಲರೂ ಚಪ್ಪಾಳೆ. ಈ ಕಾರ್ಯಕ್ರಮದಲ್ಲಿ.